ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಪುಣೇರಿ ಪಂಟರ್ಸ್ನ ಕೋಚ್ Bengaluru Bulls ಅವರಿಗೆಲ್ಲ ಒಂದು ಚಾಲೆಂಜ್ ನೀಡಿದ್ದಾರೆ ಅಂತ ಹೇಳಬೇಕು. ಏನಿಲ್ಲ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು Bengaluru Bulls ಮತ್ತು ಪುಣೇರಿ ಪಂಟರ್ಸ್ ಪಂದ್ಯ ಇದೆ ಅಂತ ಹೇಳಬೇಕು. ನಿಮಗೂ ಕೂಡ ಗೊತ್ತಿರ್ಬೋದು, ಪುಣೇರಿ ಪಂಟರ್ಸ್ ಅವರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳಬೇಕು. ಅವರು ಹೋಮ್ ಗ್ರೌಂಡಲ್ಲಿ ಹೋಮ್ ಗ್ರೌಂಡ್ನ ಸಪೋರ್ಟ್ ತಗೊಂಡು ಗೆಲ್ತಿದ್ದಾರೆ ಅಂತ ಹೇಳಬೇಕು. ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ ರಿಯಲ್ ಚಾಲೆಂಜ್ ಇದೆ ಅಂತ ಹೇಳಬೇಕು. ಅವ್ರ ಕೋಚ್ ಕೂಡ ಅದನ್ನೇ ಹೇಳಿರೋದು. ಏನಂತ ಹೇಳಿದ್ರಪ್ಪ ನಮ್ಮ ಪುಣೇರಿ ಪಂಟರ್ಸ್ನ ಕೋಚ್ ಅನ್ನೋದಾಯ್ತು ಅಂತ ಅಂದರೆ, ನಾವು Bengaluru Bulls ತಂಡನ ಸೋಲಿಸ್ತೀವಿ, ಯಾಕಂತ ನಮ್ಮ ತಂಡ ಒಳ್ಳೆ ಫಾರ್ಮಲ್ಲಿದ್ದಾರೆ ಮತ್ತು ಯಂಗ್ಸ್ಟಾರ್ಗಳು ಎಲ್ಲ ಆಟಗಾರರು ಕೂಡ ಒಳ್ಳೆ ಚಿರತೆ ಥರ ಆಟ ಆಡ್ತಾ ಇದ್ದಾರೆ. ನಾವು ಸೋಲ್ಸೇ ಸೋಲಿಸ್ತೀವಿ, ಎಲ್ಲ ಆಟಗಾರರು ಕೂಡ ಬೆಂಕಿ ಫಾರ್ಮಲ್ಲಿದ್ದಾರೆ ಮತ್ತು ಹೋಮ್ ಗ್ರೌಂಡ್ ಸಪೋರ್ಟ್ ಕೂಡ ಇದೆ, ನಾವು ಸೋಲಿಸ್ತೀವಿ ಅಂತ ಪುಣೇರಿ ಪಂಟರ್ಸ್ ಕೋಚ್ ಕೂಡ ಅದನ್ನೇ ಹೇಳಿರೋದು ಗುರು. ಮತ್ತು ಬೆಂಗಳೂರು ಬುಲ್ಸರು ಕೂಡ ಸೇಡನ್ನ ತೀರ್ಸ್ಕೊತೀವಿ ಅಂತ ನಮ್ಮ ನಮ್ಮ ಕೋಚ್ ಕೂಡ ಹೇಳಿದ್ದಾರೆ. ನಾವು ಸೇಡನ್ನ ತೀರ್ಸ್ಕೊತೀವಿ, ಪುಣೇರಿ ಪಂಟರ್ಸ್ ಗೆದ್ದಿನ ಸೇಡನ್ನ ತೀರ್ಸ್ಕೊತೀವಿ, ಹಳೆ ಮ್ಯಾಚ್ ಹೋಸಲಿ ಸೋತಿದ್ದು, ಆದರೆ ಇವತ್ತು ಸೇಡನ್ನ ತೀರ್ಸ್ಕೊತೀವಿ ಅಂತ ನಮ್ಮ ಕೋಚ್ ಕೂಡ ಅದನ್ನೇ ಹೇಳಿರೋದು ಗುರು. ಇವತ್ತು ಯಾರೋ ಸೇಡ್ ತೀರ್ಸ್ಕೊತಾರೆ ನಮ್ಮ ಬೆಂಗಳೂರು ಬುಲ್ಸರು ಸೋತಿ ಶರಣಾಗ್ತಾರೆ, ಅವ್ರ ಹೋಮ್ ಗ್ರೌಂಡಲ್ಲಿ ಸೋತಿ ಶರಣಾಗ್ತಾರೆ. ಅವತ್ತು ನಮ್ಮ ಬೆಂಗಳೂರು ಬುಲ್ಸರು ಅವ್ರನ್ನೇ ನೆಲದಲ್ಲಿ ಅವ್ರನ್ನೇ ಸೋಲಿಸಿ ಹೆಮ್ಮೆಯಿಂದ ಬರ್ತಾರ ಅಂತ ನೀವೇ ಕಳ್ಸೋ ಕಮೆಂಟ್ ಮಾಡಿ. ಸೇಡನ್ನ ತೀರ್ಸ್ಕೊಂಡು ಬದರಿಂದ ಕಳ್ಸೋ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ. ವಿಡಿಯೋ ಇಷ್ಟ ವಿಡಿಯೋನ ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಜೈ Bengaluru Bulls ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇನ್ನೇನು ಪಿ ಕೆ ಎಲ್ ಗುರು ಬೆಂಕಿಯಾಗಿ ಆರಂಭ ಆಗಿದೆ ಅಂತ ಹೇಳಬೇಕು. Bengaluru Bulls ಇದು ಏಳನೇ ಪಂದ್ಯ ಅಂತ ಹೇಳಬೇಕು. ಇದರಿಂದ ಗೆದ್ದು ಪಾಯಿಂಟ್ಸ್ ಟೇಬಲಲ್ಲಿ ಮೇಕ್ ಹೋಗಬೇಕು ಅಂತ ಹೇಳ್ತಾ ಸಿಗೋಣ ಸ್ಟುಡಿಯೋ. ಟಾಟಾ, ಬಾಯ್ ಬಂದು ನಮಸ್ಕಾರ. ಜೈ Bengaluru Bulls, ಈ ಸರಿ ಕಪ್ ನಮ್ಮದೇ ಗುರು.